ರಾಮನೇ ಇಲ್ಲ ಅಂತ ಅಫಿಡವಿಟ್ ಸಲ್ಲಿಸಿದ್ದ ಮೂರ್ಖರು ಇವರು. ಸಿದ್ದರಾಮಯ್ಯನವರು ಒಬ್ಬರಿಗೇನೆ ತಲೆ ಕೆಟ್ಟಿದ್ರೆ ಪರವಾಗಿರ್ಲಿಲ್ಲ, ಆದ್ರೆ ಅವರ ಇಡೀ ಮಂತ್ರಿ ಮಂಡಲಕ್ಕೆ ತಲೆ ಕೆಟ್ಟಿದೆ ಅನ್ಸುತ್ತೆ ಅಂತ ಬೆಂಗಳೂರಿನಲ್ಲಿ ಬಿಜೆಪಿ ನಾಯಕ Sadananda Gowda ಕಿಡಿಕಾರಿದ್ದಾರೆ. ಸಿಎಂ ಕುರ್ಚಿಯಲ್ಲಿದ್ದವರು ರಾಜ್ಯದ ಒಳಿತಿಗೆ ಕೆಲಸ ಮಾಡಬೇಕು. ಬಹಳ ಬೇಸರದಿಂದ ಈ ಮಾತನ್ನ ಹೇಳ್ತಾ ಇದ್ದೀನಿ. ನಾನು ಕೂಡ ಆ ಕುರ್ಚಿಯಲ್ಲಿ ಕೂತ್ಕೊಂಡು ಬಂದವನು. ಅಲ್ಲಿ ಕೂತವರು ರಾಜ್ಯದ ಒಳಿತಿನ ಬಗ್ಗೆ ಕೆಲಸ ಮಾಡಬೇಕು. ಇಷ್ಟು ದಿನ ಹುಚ್ಚು ಮಾತಿಗೆ ಪ್ರತಿಕ್ರಿಯೆ ಮಾಡೋದು ಬೇಡ ಅಂತ ಸುಮ್ಮನಿದ್ದೆ. ಹರಿಪ್ರಸಾದ್ ಅವರ ಗೋಧ್ರಾ ವಿಚಾರದಿಂದ ಹಿಡಿದು ರಾಜಣ್ಣ ಹೇಳಿಕೆವರೆಗೂ ನೋಡಿದ್ದೇವೆ. ಜನ ಸುಮ್ಮನೆ ಕೂರೋದಿಲ್ಲ. ಅಯೋಧ್ಯ ಬ್ಯಾನರ್ ಹಾಕಿದ್ರೆ ಇವರ ಏಜೆಂಟ್ರ ಮುಖಾಂತರ ಹರಿದು ಹಾಕಿಸ್ತಾರೆ. ಆ ಸಿದ್ದರಾಮಯ್ಯ ಅವರಿಗೆ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಹೈಕೋರ್ಟ್ನಲ್ಲಿ ಸೀನಿಯರ್ ಅಡ್ವೊಕೇಟ್ ಇದ್ದು ಅವರು ತಿರಸ್ಕಾರ ಮಾಡಿ ವಕಾಲತ್ತು ಮಾಡಿದ್ರು. ಅಲ್ಲಿಗೆ ಬರೋ ಮನಸ್ಸು ನನಗಿದೆ, ಆದರೆ ಕಕ್ಷಿದಾರನಿಗೆ ನ್ಯಾಯ ಕೊಡಿಸಿದ್ರೆ ಪರವಾಗಿಲ್ಲ, ತಪ್ಪಾಗಬಾರದು ಅಂತ ಹೇಳಿದ್ರು. ನೀವು ಆ ಸ್ಥಾನದಲ್ಲಿದ್ದೀರಿ, ಜನಪರವಾದ ಕೆಲಸ ಮಾಡಬೇಕು ಅಂತ ಸದಾನಂದ ಗೌಡರು ಕಿಡಿಕಾರದ್ರು.
ಅವರ 22ನೇ ತಾರೀಕಿಗೆ ಜನವರಿ ಆಗ್ತದೆ ಅಂತ ಹೇಳುವಂಥ ದಿನದಿಂದ ಪೂರ್ತಿ ತಲೆಕೆಟ್ಟವರಂತೆ ವರ್ತಿಸುವಂಥದ್ದು ನಾವು ಕಂಡಿದ್ದೇವೆ ರಾಜ್ಯದಲ್ಲಿ. ಈ ಯಾರ್ಯಾರಿಗೋ ಒಬ್ಬನಿಗೆ ಹುಚ್ಚು ಬರುವಂಥದ್ದು ನಾವು ಕಂಡಿದ್ದೇವೆ. ಆದರೆ ಒಂದು ಟೀಮಿನಲ್ಲಿರುವಂಥ ಎಲ್ಲರಿಗೂ ಕೂಡ ಹುಚ್ಚು ಬಂದಿರುವಂಥದ್ದು ಪ್ರಥಮ ಬಾರಿ ಕರ್ನಾಟಕದ ರಾಜಕಾರಣದಲ್ಲಿ ಅಲ್ಲ, ದೇಶದ ರಾಜಕಾರಣದಲ್ಲಿ. ಸಿದ್ದರಾಮಯ್ಯವರು ಒಬ್ಬರದ್ದೇ ತಲೆ ಕೆಟ್ಟಿದ್ರೆ ಪರವಾಗಿರಲಿಲ್ಲ, ಅವರಿಗಿಂತ ಹೆಚ್ಚು ತಲೆಕೆಟ್ಟವರೇ ಅವರ ಎಲ್ಲ ಕ್ಯಾಬಿನೆಟ್ನಲ್ಲಿರುವಂಥದ್ದು. ಪ್ರಾಯಶಃ ಇದು ಹೇಳ್ತಾ ಇದ್ದೀನಿ ನಾನು, ಭಾರಿ ಬೇಸರದಿಂದ ಈ ಮಾತನ್ನು ಹೇಳ್ತಾ ಇದ್ದೀನಿ. ಆಗಬಾರ್ದು. ನಾನು ಕೂಡ ಆ ಸ್ಥಾನವನ್ನು ನೋಡಿದವ. ಆ ಸ್ಥಾನದಲ್ಲಿ ಕೂತು ರಾಜ್ಯಭಾರ ಮಾಡುವಂಥ ಒಂದು ಅವಕಾಶ ಅವರಷ್ಟು ಸುದೀರ್ಘವಾಗಿ ಮಾಡದಿದ್ದರೂ ಕೂಡ ಒಂದಷ್ಟು ದಿನಗಳ ಕಾಲ ನಾನು ನೋಡಿದ್ದೀನಿ. ಅಲ್ಲಿ ಕೂತವರು ಅಲ್ಲಿ ಕೂತುಕೊಳ್ಳುವವರೆಗಿದ್ದಂಥ ಅವರ ಆ ಬುದ್ಧಿಗಿಂತ ಅಲ್ಲಿ ಕೂತ ಮೇಲೆ ಅವರ ಬುದ್ಧಿಯನ್ನು ರಾಜ್ಯದ ಹಿತಾಸಕ್ತಿಗೆ ಮಾಡಬೇಕು. ನಾವು ನೋಡ್ತಾ ಇದ್ದೇವೆ, ರಾಜ್ಯದಲ್ಲಿ ಕಳೆದ ಒಂದೂವರೆ ತಿಂಗಳಿಂದ ಈಚೆ ನಡೆಯುವಂಥ ಬೇರೆ ಬೇರೆ ಹೇಳಿಕೆಗಳನ್ನು ಕಂಡ್ರೆ ನಮಗೆ ಅನಿಸ್ತಾ ಇದೆ, ಕಾಂಗ್ರೆಸ್ನವರ ಎಲ್ಲ ಪ್ರಯತ್ನ ಮಾಡಿದರು, ಅವರ ಆಂತರಿಕ ಕಚ್ಚಾಟವನ್ನು ಹೊರಗೆ ಹಾಕಿದ್ರು, ಜನ ಇದನ್ನೇ ಮಾತಾಡಲಿ ಅಂತ ತೋರಿಸಿಕೊಟ್ರು. ಅದು DK Shivakumar ಗುಂಪು, ಇವರ ಗುಂಪು. ಆದರೆ ಜನ ಕ್ಯಾರಲೇ ಮಾಡಲಿಲ್ಲ. ಇವರು ಏನೋ ಮಾತಾಡೋದು, ಹುಚ್ಚುಚ್ಚು ಮಾತಾಡುವವರ ಬಗ್ಗೆ ನಾವ್ಯಾಕೆ ಉತ್ತರ ಮಾಡಬೇಕು ಅಂತ ಹೇಳಿ ಸುಮ್ಮನೆ ಬಿಟ್ಬಿಟ್ರು. ಬೇರೆ ಬೇರೆ ಹಂತಗಳಲ್ಲಿ ಅದು ಹರಿಪ್ರಸಾದರ ಗೋಧ್ರಾ ಹೇಳಿಕೆಯಿಂದ ಪ್ರಾರಂಭ ಆದ್ದು. ಇವತ್ತು ರಾಜಣ್ಣ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.